ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು Pallavi Bhat.
ಮೊಸಳೆಗಳು ನದಿಯಲ್ಲಿ ಇರುವ ದೊಡ್ಡ ದೊಡ್ಡ ಮೀನುಗಳು, ನದಿಯ ಬಳಿ ಬಂದ ಪ್ರಾಣಿಗಳು ಮಾತ್ರವಲ್ಲ, ಮನುಷ್ಯರನ್ನು ಬೇಟೆಯಾಡಿ ತಿನ್ನುತ್ತವೆ. ಆದರೆ ಬೇಟೆಯಾಡುವುದು ಕೆಲವೊಮ್ಮೆ ಅಪಾಯಕಾರಿಯಾಗಬಹುದು. ಯಾಕೆಂದ್ರೆ ನದಿಯಲ್ಲಿ ಕೆಲವೊಮ್ಮೆ ಎಲೆಕ್ಟ್ರಿಕ್ ಈಲ್ ಮೀನುಗಳಿರುತ್ತವೆ. ಇವು ತುಂಬಾ ಅಪಾಯಕಾರಿ. ಯಾಕೆಂದ್ರೆ ಇವು ತಮ್ಮನ್ನು ಹಿಡಿಯಲು ಬಂದವರಿಗೆ ಕರೆಂಟ್ ಶಾಕ್ ಅನ್ನ ನೀಡುತ್ತೆ. ಇದು ಜೀವಕ್ಕೆ ಅಪಾಯಕಾರಿಯಾಗಬಹುದು. ಇದು ಅವುಗಳಿಗೆ ಶತ್ರುಗಳಿಂದಾಗುವ ದಾಳಿಯನ್ನ ತಪ್ಪಿಸಿಕೊಳ್ಳಲು ನೈಸರ್ಗಿಕವಾಗಿ ದೊರೆತ ಶಕ್ತಿಯಾಗಿದೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಮೊಸಳೆ ಮತ್ತು ಎಲೆಕ್ಟ್ರಿಕ್ ಈಲ್ ನಡುವೆ ಹೋರಾಟ ನಡೀತಾ ಇರುವ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆಗ್ತಾ ಇದ್ದು ಅನೇಕರ ಗಮನ ಸೆಳೀತಾ ಇದೆ. ಈ ವೈರಲ್ ವಿಡಿಯೋದಲ್ಲಿ ಮೊಸಳೆ ಕೊಳದ ಅಂಚಿನಲ್ಲಿ ಮಲಗಿತ್ತು. ಅಲ್ಲಿ ಹತ್ತಿರದಲ್ಲಿ ಇದ್ದ ಎಲೆಕ್ಟ್ರಿಕ್ ಈಲ್ ಮೊಸಳೆ ಹತ್ತಿರ ಬಂದಿದೆ. ಈಲ್ ದಡದ ಕಡೆಗೆ ಬರ್ತಾ ಇದ್ದಂತೆ ಮೊಸಳೆ ಈಲ್ ಮೇಲೆ ದಾಳಿ ಮಾಡಿ ಅದನ್ನು ತನ್ನ ದವಡೆಗಳಲ್ಲಿ ಹಿಡಿದುಕೊಂಡಿತು. ಅದರ ನಂತರ ನಡೆದ ದೃಶ್ಯ ತುಂಬಾ ಆಘಾತಕಾರಿಯಾಗಿತ್ತು. ಯಾಕೆಂದ್ರೆ ಎಲೆಕ್ಟ್ರಿಕ್ ಈಲ್ಗಳಿಗೆ 860 ವೋಲ್ಟ್ ವರೆಗೆ ಹೆಚ್ಚಿನ ವೋಲ್ಟೇಜ್ ಕರೆಂಟ್ಗಳನ್ನ ತನ್ನ ದೇಹದಲ್ಲಿ ಉತ್ಪತ್ತಿ ಮಾಡುವಂತಹ ಸಾಮರ್ಥ್ಯವಿದೆ. ಹಾಗಾಗಿ ಅವು ಬೇಟೆಯಾಡಲು ಬಂದವರಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಈ ಶಕ್ತಿಯನ್ನ ಬಳಸುತ್ತವೆ. ಇಂತಹ ಈಲನ್ನು ಮೊಸಳೆ ಹಿಡಿದಾಗ ಈಲ್ ಭಾರೀ ವಿದ್ಯುತ್ ಆಘಾತಗಳನ್ನ ನೀಡಿತು. ಆಘಾತವು ಎಷ್ಟು ಪ್ರಬಲವಾಗಿತ್ತು ಅಂತಂದ್ರೆ ಮೊಸಳೆಯ ಇಡೀ ದೇಹವು ಅನಿಯಂತ್ರಿತವಾಗಿ ನಡುಗಲು ಪ್ರಾರಂಭಿಸಿತು. ವಿಡಿಯೋದಲ್ಲಿ ಮೊಸಳೆ ನೀರಿನಲ್ಲಿ ನೋವಿನಿಂದ ನರಳ್ತಾ ಇರುವುದನ್ನ ಕಾಣಬಹುದು. ಬಲವಾದ ವಿದ್ಯುತ್ ಪ್ರವಾಹದಿಂದ ಮೊಸಳೆ ಅಲ್ಲೇ ನಿರ್ಜೀವವಾಗ್ಬಿಟ್ಟಿದೆ. ಆದರೆ ಇದರಲ್ಲಿ ಈಲ್ ಕೂಡ ಸಾವನ್ನಪ್ಪಿದೆ. ಯಾಕೆಂದರೆ ಮೊಸಳೆ ಪ್ರಬಲ ವಿದ್ಯುತ್ ಆಘಾತಕ್ಕೆ ಬಲಿಯಾಯಿತು. ಅದೇ ವೇಳೆ ಮೊಸಳೆಯ ದವಡೆಗಳಲ್ಲಿ ಸಿಕ್ಕಿಬಿದ್ದ ಈಲ್ ಕೂಡ ಸಾವನ್ನಪ್ಪಿತು. ಇಡೀ ಘಟನೆಯನ್ನು ಪ್ರೇಕ್ಷಕರೊಬ್ಬರು ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಎಲೆಕ್ಟ್ರಿಕ್ ಈಲ್ಸ್ ಒಂದು ಮಾರಣಾಂತಿಕ ಜಾತಿಯ ಮೀನಾಗಿದೆ. ಇವು ಅತ್ಯಂತ ಅಪಾಯಕಾರಿ ಮೀನು ಪ್ರಭೇದಗಳಲ್ಲಿ ಒಂದಾಗಿದೆ. ಇದು 860 ವೋಲ್ಟ್ ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಈ ಮೀನನ್ನು ಹಿಡಿಯಲು ಹೋದ ಅನೇಕ ಜನರು ಕರೆಂಟ್ ಶಾಕ್ಗೆ ಒಳಗಾಗಿ ಸಾವನ್ನಪ್ಪಿದ್ದಾರೆ. ಹಲವರು ತಮ್ಮ ದೇಹದ ಶಕ್ತಿಯನ್ನೇ ಕಳೆದುಕೊಂಡು ಹಾಸಿಗೆ ಹಿಡಿದಿದ್ದಾರೆ.
ಇದೇ ರೀತಿ ವಿದ್ಯುತ್ಗೆ ಸಂಬಂಧಿಸಿದ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. VIDYUTH VAANI, Bengaluru.